ಶ್ರೀಯುತ ಜನಪ್ರಿಯ ಶಾಸಕರು ಶ್ರೀಯುತ ಪ್ರಿಯಕೃಷ್ಣರವರು ಈಗ ವೇದಿಕೆ ಮುಂದೆ ಆಗಮಿಸಿ ಡಾಕ್ಟರ್ ರಾಜ್ಕುಮಾರ್ ಅವರ ಪುತ್ಥಳಿಗೆ ಪುಷ್ಪ ನಮನವನ್ನು ಸಲ್ಲಿಸಲಿದ್ದಾರೆ. ಜನಪ್ರಿಯ ಶಾಸಕರು, ಯುವಕರಿಗೆ ಸ್ಫೂರ್ತಿದಾಯಕರಾದ ಶ್ರೀಯುತ ಪ್ರಿಯಕೃಷ್ಣರವರು.
ಮುಂದೆ ಬನ್ನಿ. ಹಿಂದೆ ಹೋಗ್ತಾ ಇದ್ರೆ ಆಗಲ್ಲ, ಮುಂದೆ ಬರ್ಬೇಕು ಒಂಚೂರು.
ಶ್ರೀ
ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ, ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ, ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ, ಜನಪ್ರಿಯ
ಸ್ಫೂರ್ತಿ ಶ್ರೀಯುತ ಹೊನ್ನಯ್ಯನವರಿಗೆ ಜಯವಾಗಲಿ. ಜನಪ್ರಿಯ ಶಾಸಕರಾದ ಗೋವಿಂದರಾಜನ ನಗರದ ಜನಪ್ರಿಯ ಶಾಸಕರಾದ ಶ್ರೀಯುತ ಪ್ರಿಯಕೃಷ್ಣರವರು ಆಗಮಿಸಿ ಈಗ ಪೂಜಾ ಕಾರ್ಯಕ್ರಮದಲ್ಲಿ ತೊಡಗಿದ್ದಾರೆ. ಹಾಗೂ ಡಾಕ್ಟರ್ ರಾಜ್ಕುಮಾರ್ ಅವರ ಪುತ್ಥಳಿಗೆ
ಜನಪ್ರಿಯ ಶಾಸಕ ಜಿಪ್ರಿಯಾ ಕೃಷ್ಣ ಅವರಿಗೆ.
ಶಿವಕುಮಾರ್ ಟ್ರಸ್ಟ್ ವೇದಿಕೆಯ ಅಧ್ಯಕ್ಷರಾದ ಗಜೇಂದ್ರ ಹಾಗೂ ಹೊನ್ನೇಗೌಡ ಮತ್ತು ಶಾಸಕರಾದ ಶ್ರೀಯುತ ಪ್ರಿಯಕೃಷ್ಣರವರು ಡಾಕ್ಟರ್
ಈ ನಾಮಫಲಕ ನಮ್ಮ ವಿಜಯ್ ಕುಮಾರ್ ಅವರು.
ಕರ್ಪೂರನ ಅಣ್ಣ, ಇಲ್ಲೆಲ್ಲ ಕರ್ಪೂರ ಇದೆ. ಏನು ಉಪೇಂದ್ರ ಅಂತೇಳಿ, ಉಪೇಂದ್ರನ ಆಂಟಿ, ಕರ್ಪೂರ, ಕರ್ಪೂರ ಎಲ್ಲಿ?
ಎಲ್ಲೇ ನಾಮಫಲಕ ಒಂದು ಇದಾಗಿದ್ರು ಅದಕ್ಕೆ ನಮ್ಮ ವಿಜಯ್ ಕುಮಾರ್ ಅವರು ಈ ತರ ಒಂದು ಕೆಲಸ ಮಾಡ್ತಾರೆ. ಸುಮಾರು ಬೆಂಗಳೂರಲ್ಲಿ ಎಷ್ಟೆಷ್ಟಿದೆ ಒಬ್ಬೊಬ್ಬರಿಗೆ ದತ್ತು ತಗೊಂಡು ಕೆಲಸ ಮಾಡ್ತಾರೆ. ಒಂದು ಇನ್ನೊಬ್ಬರು.
ಅಲ್ಲೆಲ್ಲ ಧೂಪ ಇದೆ ನೋಡಿ. ಕೊಡಿ, ಧೂಪ ಕೊಡಿ ಇವ್ರೆ. ಧೂಪ ಅದಕ್ಕೆ ಹಾಕಿ. ಅವ್ರಿಗೆಲ್ಲ ಹಾಕಿ. ಸ್ವಲ್ಪ ಸ್ವಲ್ಪ ಹಾಕಿ.
ದಯವಿಟ್ಟು ಫಲಾರ್ಥ ಯಾರು ದಯವಿಟ್ಟು ಮುಂದೆ ಬರಬೇಡಿ. ಒಂಚೂರು ಎಲ್ಲ ಗೇಟ್ ಹಾಕಿ ಅಡ್ಡ ಮಾಡಿ. ಮಧ್ಯಾಹ್ನ ಅವರಲ್ಲಿ ನಾವು ಬಾಣ ಇಲ್ಲಿ, ಬಾಣ ಇಲ್ಲಿ. ಏನು ಅವಾಗ ತೊಂದರೆ ಕೊಟ್ಬಿಡ್ತಾರೆ.